Praise the Lord. ಎಲ್ಲ ಆತ್ಮೀಯ ವಿಶ್ವಾಸಿಗಳಿಗೂ ಹಾಗೂ ವೀಕ್ಷಕರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದಿಸುತ್ತಾ ಪ್ರೀತಿಯಿಂದ ನಿಮ್ಮನ್ನು ಈ ಸಂದೇಶಕ್ಕೆ ಆಹ್ವಾನಿಸುವಂತವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನಿಸುವಂಥ ವೇದ ಭಾಗವು ಧರ್ಮೋಪದೇಶ ಕಾಂಡ ಹನ್ನೊಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನ. ಪ್ರಿಯ ಸ್ನೇಹಿತರೆ, ನಾವು ಓದಿಕೊಂಡು ಇದನ್ನ ಸಂದೇಶವನ್ನು ನಾವು ಆರಂಭಿಸೋಣ. ನೋಡಿರಿ, ಈ ಹೊತ್ತು ನಾನು ಆಶೀರ್ವಾದವನ್ನು ಶಾಪವನ್ನು ನಿಮ್ಮ ಮುಂದೆ ಇಡುತ್ತಾ ಇದ್ದೇನೆ ಎಂಬುದಾಗಿ ಪ್ರಿಯರೇ. ದೇವರು ಮೋಶೆನ ಒಡಂಬಡಿಕೆಗೆ ಮಧ್ಯವರ್ತಿಯಾಗಿ ನಿಲ್ಲಿಸಿ ಇವೆರಡನ್ನ ಇಸ್ರಾಯೇಲ್ ಪ್ರಜೆಗಳ ಮುಂದೆ ಆತನು ಇಡುವಂತವನಾಗಿದ್ದಾನೆ. ಪ್ರಿಯ ಸ್ನೇಹಿತರೆ, ಆಶೀರ್ವಾದವನ್ನ ಶಾಪವನ್ನ ಎರಡನ್ನೂ ಕೂಡ ದೇವರು ಇಸ್ರಾಯೇಲ್ ಪ್ರಜೆಗಳ ಮುಂದೆ ಇಟ್ಟು ದೇವರು ಮಾತನಾಡುವಂತವನಾಗಿದ್ದಾನೆ. ನೀವು ಆಶೀರ್ವಾದಕ್ಕೆ ಬಾಧ್ಯರಾಗಬೇಕಾದರೆ, ನೀವು ಆಶೀರ್ವಾದವನ್ನು ಹೊಂದಬೇಕಾದರೆ ನನ್ನ ಮಾತುಗಳಿಗೆ ವಿಧೇಯರಾಗಿ, ನನ್ನ ಮಾತುಗಳನ್ನು ಅನುಸರಿಸಿ, ನನ್ನ ಆಜ್ಞೆಗಳನ್ನು ಕೈಕೊಂಡು, ನನ್ನ ಕಟ್ಟಳೆಗಳನ್ನು ಅನುಸರಿಸಿ ನಡೆಯುವುದಾದರೆ ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದಿವರೆಂಬುದಾಗಿ ದೇವರು ಹೇಳುವಂತವನಾಗಿದ್ದಾನೆ. ನನ್ನ ಮಾತುಗಳನ್ನು ಅಂಗೀಕಾರ ಮಾಡದೆ, ನನ್ನ ಮಾತುಗಳನ್ನು ತಿರಸ್ಕರಿಸಿ ನಿಮ್ಮ ಇಷ್ಟಾನುಸಾರವಾಗಿ ನಿಮಗೆ ತೋಚಿದಂಥ ಮಾರ್ಗದಲ್ಲಿ ನೀವು ನಡೆಯುವುದಾದರೆ, ನನ್ನನ್ನು ಬಿಟ್ಟು ಬೇರೆ ದೇವರುಗಳನ್ನು ನೀವು ಪೂಜಿಸುವುದಾದರೆ, ಆರಾಧಿಸುವುದಾದರೆ ನೀವು ಶಾಪವನ್ನು ಹೊಂದಿಬಿರಿ ಎಂಬುದಾಗಿ ದೇವರು ಮೋಶೆಯ ಮೂಲಕವಾಗಿ ಇಸ್ರಾಯೇಲ್ ಪ್ರಜೆಗಳೊಂದಿಗೆ ಮಾತನಾಡುವಂತವನಾಗಿದ್ದಾನೆ ಪ್ರೇರೆ. ಅಷ್ಟು ಮಾತ್ರವಲ್ಲ, ಅದೇ ಧರ್ಮೋಪದೇಶ ಕಾಂಡ ಮೂವತ್ತನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ನಾವು ನೋಡಿಕೊಳ್ಳುವಾಗ ಪ್ರಿಯ ಸ್ನೇಹಿತರೆ, ಅಲ್ಲಿ ಕೂಡ ದೇವರು ಮಾತನಾಡುವಂತವನಾಗಿದ್ದಾನೆ. ನೋಡಿರಿ, ನಾನು ಜೀವ ಶುಭಗಳನ್ನು ಮರಣ ಶುಭಗಳನ್ನು ಈಗ ನಿಮ್ಮ ಮುಂದೆ ಇಟ್ಟಿದ್ದೇನೆ ಎಂಬುದಾಗಿ. ನೋಡ್ರಿ, ದೇವರು ಜೀವವನ್ನ ಮರಣವನ್ನ ಎರಡನ್ನು ಕೂಡ ನಮ್ಮ ಮುಂದೆ ಇಟ್ಟಿದ್ದಾನೆ ಎಂಬುದಾಗಿ ದೇವರು ಹೇಳುವಂತವನಾಗಿದ್ದಾನೆ. ಪ್ರಿಯ ಸ್ನೇಹಿತರೆ, ಈ ಹೊತ್ತು ಕೂಡ ದೇವರು ಈ ಲೋಕದಲ್ಲಿ ನಮ್ಮನ್ನು ಉಂಟು ಮಾಡಿ ಈ ಲೋಕದಲ್ಲಿ ನಮ್ಮನ್ನು ಇಟ್ಟಿರುವಾಗ ಈ ಲೋಕದಲ್ಲಿ ದೇವರು ನಮ್ಮ ಮುಂದೆ ಎರಡನ್ನ ಇಟ್ಟಿದ್ದಾನೆ ಪ್ರಿಯರೇ. ಒಳ್ಳೆಯದನ್ನು ಇಟ್ಟಿದ್ದಾನೆ, ಕೆಟ್ಟದನ್ನು ಇಟ್ಟಿದ್ದಾನೆ, ಜೀವವನ್ನು ಇಟ್ಟಿದ್ದಾನೆ, ಮರಣವನ್ನು ಇಟ್ಟಿದ್ದಾನೆ, ಆಶೀರ್ವಾದವನ್ನು ಇಟ್ಟಿದ್ದಾನೆ, ಶಾಪವನ್ನು ಇಟ್ಟಿದ್ದಾನೆ. ಇವೆರಡರಲ್ಲಿ ನೀವು ಯಾವುದನ್ನು ಆರಿಸಿಕೊಳ್ಳುತ್ತೀರಿ ಎಂಬುದಾಗಿ ದೇವರು ನಮಗೆ ಸ್ವತಂತ್ರವನ್ನು ಕೊಟ್ಟಿದ್ದಾನೆ. ಪ್ರಿಯ ಸ್ನೇಹಿತರೆ, ಇವತ್ತು ಅನೇಕ ಮನುಷ್ಯರು ಒಳ್ಳೆಯದನ್ನು ಹಿಂಬಾಲಿಸುವುದಕ್ಕಿಂತ ಕೆಟ್ಟದ್ದನ್ನೇ ಹೆಚ್ಚಾಗಿ ಹಿಂಬಾಲಿಸಿ ಶಾಪವನ್ನು ತಂದುಕೊಳ್ಳುವಂಥವರಾಗಿದ್ದಾರೆ. ದೇವರು ಹೇಳಿದಂಥ ಮಾತುಗಳನ್ನು ಅನುಸರಿಸಿ ನಡೆಯದೆ, ದೇವರ ಮಾತುಗಳಿಗೆ ವಿಧೇಯರಾಗದೆ, ದೇವರ ಮಾತುಗಳನ್ನು ಅಂಗೀಕಾರ ಮಾಡದೆ, ದೇವರ ಆಜ್ಞೆಗಳನ್ನು ಧಿಕ್ಕರಿಸಿ ತಳ್ಳಿದರಿಂದ ಇವತ್ತು ಮನುಷ್ಯನ ಮೇಲೆ ಶಾಪವು ಆಳ್ವಿಕೆ ಮಾಡುವಂಥದ್ದಾಗಿದೆ. ಪ್ರಿಯ ಸ್ನೇಹಿತರೆ, ಉದಾಹರಣೆಗೆ ನಾವು ನೋಡುವುದಾದರೆ ಪ್ರಿಯ ಸ್ನೇಹಿತರೆ, ದೇವರು ಆದಿಕಾಂಡದಲ್ಲಿ ಏದೇನು ವನವನ್ನು ಸೃಷ್ಟಿ ಮಾಡಿ ಆದಾಮ ಮತ್ತು ಹವ್ವಳನ್ನು ಅಲ್ಲಿಟ್ಟಾಗ ಅಲ್ಲಿ ದೇವರು ಹೇಳಿದ, ಈ ತೋಟದಲ್ಲಿರುವಂಥ ಎಲ್ಲ ಮರಗಳ ಹಣ್ಣುಗಳನ್ನು ನೀವು ಯಥೇಚ್ಛವಾಗಿ ತಿನ್ನಬಹುದು, ಆದರೆ ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವಂಥ ಈ ಮರದ ಫಲದ ವಿಷಯವಾಗಿ ಇದನ್ನು ತಿನ್ನಲೂ ಕೂಡದು, ಮುಟ್ಟಲೂ ಕೂಡದು ಎಂಬುದಾಗಿ ದೇವರು ಹೇಳಿರುವಾಗ ಅದನ್ನು ತಿಂದರೆ ಏನಾಗುತ್ತದೆ ಎಂಬ ಆಲೋಚನೆ ಅವ್ರಿಗೆ ಬಂತೇನೋ ಗೊತ್ತಿಲ್ಲ. ಆದರೆ ಅದನ್ನು ತಿನ್ನುವುದಕ್ಕಾಗಿ ಸೈತಾನನು ಪ್ರೇರೇಪಿಸುವಾಗ ಮೊದಲು ಅವಳು ತಿಂದು ತನ್ನ ಗಂಡನಿಗೆ ಅದನ್ನು ತಿನ್ನಿಸಿ ಶಾಪವನ್ನು ತಂದುಕೊಂಡರು. ಪ್ರಿಯಾತ್ಮೀಯ ಸ್ನೇಹಿತರೆ, ಇವತ್ತು ಕೂಡ ದೇವರು ಮನುಷ್ಯನಿಗೆ ಯಾವುದನ್ನು ಮಾಡಬಾರದೆಂಬುದಾಗಿ ಹೇಳಿದ್ದಾನೋ ಅದನ್ನೇ ಮಾಡುವುದಕ್ಕಾಗಿ ಆಲೋಚನೆ ಉಳ್ಳವರಾಗಿದ್ದಾರೆ. ಅದನ್ನೇ ಮಾಡುವುದಕ್ಕಾಗಿ ತಮ್ಮ ಮನಸ್ಸುಗಳನ್ನು ತ್ವರೆಪಡಿಸುವಂಥವರಾಗಿದ್ದಾರೆ. ಪ್ರಿಯ ಸ್ನೇಹಿತರೆ, ದೇವರು ಹೇಳ್ತಾ ಇದ್ದಾನೆ, ಈ ಎರಡನ್ನ ನಮ್ಮ ಮುಂದೆ ಇಟ್ಟಿದ್ದಾನೆ ಎಂಬುದಾಗಿ. ಇವತ್ತು ನೀನು ದೇವರ ಮಾತುಗಳನ್ನು ಅಂಗೀಕಾರ ಮಾಡಿಕೊಂಡು ದೇವರನ್ನ ಅಂಗೀಕರಿಸಿ ನೀನು ದೇವರ ಮಾರ್ಗದಲ್ಲಿ ನಡೆಯುವುದಾದರೆ ನೀನು ಆಶೀರ್ವಾದವನ್ನು ಹೊಂದಿಕೊಳ್ತೀಯ. ನೀನು ಪರಲೋಕಕ್ಕೆ ನಡೆಸಲ್ಪಡುವಂಥ ಮಗನಾಗಿ ಮಗಳಾಗಿ ನೀನು ದೇವರ ದೃಷ್ಟಿಯಲ್ಲಿ ಕಾಣುವಂಥವನಾಗಿರ್ತೀಯ. ಇಲ್ಲವೇ ನೀನು ದೇವರನ್ನ ಧಿಕ್ಕರಿಸಿ ದೇವರ ಮಾತುಗಳಿಗೆ ಒಳಗಾಗದೆ ದೇವರ ಮಾತುಗಳನ್ನು ತಳ್ಳಿಬಿಟ್ಟು ನಿನ್ನ ಇಷ್ಟಾನುಸಾರವಾದಂಥ ಮಾರ್ಗದಲ್ಲಿ ನಿನ್ನ ಪಾಪದ ಜೀವಿತವನ್ನು ನೀನು ಅನುಸರಿಸುತ್ತಾ ನೀವು ನಡೆಯುವುದಾದರೆ ನೀನು ಆಶೀರ್ವಾದವನ್ನು ಹೊಂದಿಕೊಳ್ಳದೆ ಶಾಪವನ್ನು ನೀನು ಹೊಂದಿಕೊಂಡು ಪಾತಾಳಕ್ಕೆ, ನರಕಕ್ಕೆ ನೀನು ದೊಬ್ಬಲ್ಪಡುವಂಥ ಮಗನಾಗಿ ಮಗಳಾಗಿ ಕಂಡು ಬರ್ತೀಯ ಪ್ರಿಯ ಆತ್ಮೀಯ ಸ್ನೇಹಿತರೆ. ಆದ್ದರಿಂದ ದೇವರು ಹೇಳುವಂಥವನಾಗಿದ್ದಾನೆ, ಈ ಎರಡನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ ಎಂಬುದಾಗಿ. ನೀವು ಯಾವುದನ್ನು ಆರಿಸಿಕೊಳ್ಳುತ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಇವತ್ತು ದೇವರು ಎರಡನ್ನ ನಮ್ಮ ಮುಂದೆ ಇಟ್ಟು ಸ್ವತಂತ್ರವನ್ನು ಕೊಟ್ಟಿದ್ದಾನೆ. ಇವೆರಡನ್ನ ಆರಿಸಿಕೊಳ್ಳುವಂಥದ್ದು ನಿನ್ನ ಕೈಯಲ್ಲಿ ಬಿಟ್ಟಿದ್ದಾನೆ. ಪ್ರಿಯ ಸ್ನೇಹಿತರೆ, ಒಳ್ಳೆಯದನ್ನು ಆರಿಸಿಕೊಂಡು ದೇವರ ಮಾರ್ಗದಲ್ಲಿ ನಡೆದುಕೊಳ್ಳುತ್ತಾ ದೇವರಿಗೆ ಮೆಚ್ಚುಗೆಯಾದಂಥ ಬದುಕನ್ನು ಕಟ್ಟಿಕೊಂಡು ದೇವರಿಗೆ ಭಯಭಕ್ತುಳ್ಳವನಾಗಿ ದೇವರಿಗೆ ಇಷ್ಟಪೂರ್ವಕವಾದಂಥ ಭಕ್ತಿಯನ್ನು ಅನುಸರಿಸುತ್ತಾ ದೇವರನ್ನು ಮೆಚ್ಚಿಸುವಂಥ ನೀನು ಮಗನಾಗಿರುವುದಾದರೆ ನೀನು ಆಶೀರ್ವಾದವನ್ನು, ಜೀವ ಶುಭಗಳನ್ನು ನೀವು ಹೊಂದುವಂಥವನಾಗಿರ್ತೀಯ. ಇಲ್ಲವೇ ದೇವರನ್ನ ತಳ್ಳಿ ಯಾವ ದೇವರು ಬೇಡ, ಯಾವ ದಿಂಡ್ರು ಬೇಡ ಅಂತಂದು ಹೇಳ್ಕೊಂಡು ನಿನ್ನ ಇಷ್ಟಾನುಸಾರವಾಗಿ ನೀನು ನಡೆಯುವುದಾದರೆ, ನಿನ್ನ ಇಷ್ಟಾನುಸಾರವಾಗಿ ನೀನು ಜೀವಿಸುತ್ತಾ ನಿನ್ನ ಪಾಪದ ಜೀವಿತವನ್ನು ನೀನು ಅನುಭವಿಸುತ್ತಾ ನೀನು ಮುಂದಕ್ಕೆ ನಡೆಯುವುದಾದರೆ ನೀನು ನರಕಕ್ಕೆ ದೊಬ್ಬಲ್ಪಡುವಂಥ ಮಗನಾಗಿರ್ತೀಯ ಎಂಬುದಾಗಿ ಈ ಸಮಯದಲ್ಲಿ ನಿನಗೆ ಜ್ಞಾಪಿಸುವಂಥವನಾಗಿದ್ದಾನೆ ಪ್ರಿಯ ಸ್ನೇಹಿತರೆ. ಆದ್ದರಿಂದ ದೇವರು ಹೇಳ್ತಾ ಇದ್ದಾನೆ, ಎರಡನ್ನ ನಮ್ಮ ಮುಂದಿಟ್ಟಿದ್ದಾನೆ. ಆಲೋಚನೆ ಉಳ್ಳವರಾಗಿ, ವಿವೇಕವಂತರಾಗಿ, ಪ್ರಜ್ಞಾವಂತರಾಗಿ ಈ ಲೋಕದಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತು ಎಲ್ಲಿ ನೋಡಿದ್ರೂ ಕೂಡ ಭೂಕಂಪಗಳು, ಮರಣಗಳು, ಅನೇಕವಾದಂಥ ಅತಿವೃಷ್ಟಿಯ ಅನಾವರಣಗಳು ಇವೆಲ್ಲವನ್ನು ಕೂಡ ನೋಡ್ತಾ ಇದ್ದಾರೆ. ಪ್ರಿಯ ಸ್ನೇಹಿತರೆ, ದೇವರ ಬರುವಿಕೆಗೆ ಬಹಳ ಸೂಚನೆಗಳು ನಮಗೆ ಕಂಡು ಬರುವಂಥದ್ದಾಗಿದೆ. ಆದ್ದರಿಂದ ಯಾರು ಕೂಡ ಮೈಮರೆತು ಜೀವಿಸದೆ ಬಹಳ ಎಚ್ಚರಿಕೆಯುಳ್ಳವರಾಗಿದ್ದುಕೊಂಡು ಒಳ್ಳೆಯದನ್ನೇ ನಾವು ಆರಿಸಿಕೊಂಡು ಒಳ್ಳೆಯ ಮಾರ್ಗದಲ್ಲಿ ನಡೆಯುತ್ತಾ ದೇವರನ್ನು ನಾವು ಸಂತೋಷಪಡಿಸುವಂಥ ಮಕ್ಕಳಾಗೋಣ ಅಂತಂದು ಹೇಳುತ್ತಾ ಈ ಸಂದೇಶವನ್ನು ಇಲ್ಲಿಗೆ ನಾನು ಮುಕ್ತಾಯಗೊಳಿಸುವಂಥವನಾಗಿದ್ದೇನೆ. ಪ್ರಿಯರೇ, ದೇವರ ಚಿತ್ತವಿದ್ದರೆ ಮತ್ತೊಂದು ಸಂದೇಶದ ಮೂಲಕವಾಗಿ ಮುಂದಿನ ವಾರ ನಿಮ್ಮನ್ನು ಹೇಗೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ದೇವರ ಕೃಪೆ ನಿಮ್ಮೊಂದಿಗಿರಲಿ. ಆಮೇನ್. God bless you.